ನಮಸ್ಕಾರ ಕನ್ನಡಿಗರೇ, ಸ್ಯಾಂಡಲ್ವುಡ್ ನಟಿಯಾದ Meghana Raj ತಮ್ಮ ತಂದೆ, ತಾಯಿ ಹಾಗೂ ಮಗನ ಜೊತೆ ಚಂದದ ಮನೆಯಲ್ಲಿ ವಾಸವಿದ್ದಾರೆ. ಈ ಬಹುಮಾಡಿ ಬಂಗಲೆ ನಟ ಚಿರಂಜೀವಿ ಸರ್ಜಾ ಅವರಿಗೆ ಕನಸಿನ ಮನೆಯಂತೆ ಇದು. ಈ ಬಗ್ಗೆ ಮೇಘನಾ ಅವರು ಮಾತನಾಡಿದ್ದಾರೆ. ಇನ್ನು Meghana Raj ಸರ್ಜಾ ರಾಯನ್ ರಾಜ್ ಎಂಬ ಹೆಸರಿನ ಮನೆ ಹಸಿರು ಗಿಡ ಮರಗಳ ಮಧ್ಯೆ ಪ್ರಶಾಂತವಾಗಿ ಪವಡಿಸಿದೆ. ಒಳಗೆ ಕಾಲಿಟ್ಟಾಗ ಗೋಡೆಗೆ ಅಳವಡಿಸಿರುವ ಚಿರಂಜೀವಿ ಸರ್ಜರ ಬೃಹತ್ ಛಾಯಾಚಿತ್ರ ಗಮನ ಸೆಳೆಯುತ್ತದೆ. ಇಡೀ ಮನೆಗೆ ಜೀವಂತಿಕೆ ತುಂಬಿರುವ ಈ ಫೋಟೋ ಸುತ್ತವೇ ಅವರ ಮಗ ರಾಯನ್ ಅತ್ತಿಂದಿತ್ತ ಓಡಾಡ್ತಾ ಇರ್ತಾನೆ. ಗ್ರೇ ಬಣ್ಣದ ಗೋಡೆಗಳಿರುವ ಲಿವಿಂಗ್ ರೂಮ್ನಲ್ಲಿ ಅದೇ ಬಣ್ಣದ ಸೋಫಾ ಸೆಟ್, ಝೋಮರ್ ಒಳಗೊಂಡ ಅತ್ಯಂತ ಸರಳ ಅಲಂಕಾರ ಗಮನ ಸೆಳೆಯುತ್ತದೆ. ಅದರ ಪಕ್ಕದ ಡೈನಿಂಗ್ ರೂಮ್ನಲ್ಲೂ ಗ್ರೇ ಬಣ್ಣದ ಡೈನಿಂಗ್ ಟೇಬಲ್, ಅದೇ ಬಣ್ಣದ ದೊಡ್ಡ ಕರ್ಟನ್ ಮನೆಗೆ ವಿಶೇಷ ಶೋಭೆ ನೀಡಿದೆ. ಇದಕ್ಕಾಗಿ ತಾಗಿಕೊಂಡಿರುವ ಅಡುಗೆ ಮನೆಯು ವಿಶೇಷ ಅಲಂಕಾರ ಪರಿಕರಗಳಿಂದ ಮನಸೆಳೆಯುತ್ತದೆ. ನಟಿ Meghana Raj ವಾಸವಿರುವ ಈ ಮನೆ ಬೆಂಗಳೂರಿನ BTM ಲೇಔಟ್ನ 5ನೇ ಹಂತದಲ್ಲಿದೆ. ಇನ್ನು 55 55 ಅಳತೆಯ ಸೈಟ್ನಲ್ಲಿ ಕಟ್ಟಿರುವ ಈ ಬಂಗಲೆ ಒಟ್ಟು 3 ಅಂತಸ್ತುಗಳನ್ನು ಒಳಗೊಂಡಿದೆ. ಸುಮಾರು 2500 ಚದರ ಅಡಿ ಈ ಮನೆಯ ಕೆಳಗೆ ಪಾರ್ಕಿಂಗ್ ಇದ್ದು, ಮೊದಲ ಮಹಡಿಯಲ್ಲಿ ಇನ್ಫಾರ್ಮುಲಾ ಮತ್ತು ಫಾರ್ಮುಲಾ ಲಿವಿಂಗ್ ರೂಮ್ ಇರುವುದು ವಿಶೇಷ. ಇದರೊಂದಿಗೆ ದೇವರ ಮನೆ, ಅಡುಗೆ ಮನೆ, ಡೈನಿಂಗ್ ಏರಿಯಾ ಹಾಗೂ ಒಂದು ರೂಮ್ ಇದೆ. ಎರಡನೇ ಮಹಡಿಯಲ್ಲಿ ಒಟ್ಟು 4 ರೂಮ್ಗಳಿದ್ದು, ಇದರಲ್ಲಿ ನಟಿಯ ವಿಶೇಷ ಬಿಳಿ ಬಣ್ಣದ walk in wardrobe, dressing table ಹಾಗೂ ಸುಂದರ ಬಾಲ್ಕನಿ ಇದೆ. ಅವರು ತಮ್ಮ ಮಗ ರಾಯನ್ ಸರ್ಜಾ, ತಾಯಿ ಪ್ರಮೀಳಾ ಜೋಶಾಯಿ ಹಾಗೂ ತಂದೆ ಸುಂದರ್ ರಾಜ್ ಜೊತೆಯಲ್ಲಿ ಈ ಮನೆಯಲ್ಲಿ ವಾಸವಿದ್ದಾರೆ. ಇನ್ನು Meghana Raj ಸುಮಾರು 6 ವರ್ಷಗಳ ಹಿಂದೆ ಕಟ್ಟಿದ ಮನೆಯನ್ನೇ ಕೊಂಡು ಈಗ ನವೀಕರಿಸಿ ವಾಸಿಸುತ್ತಿದ್ದಾರೆ. ಈ ಮನೆಯಲ್ಲಿ 90ರ ದಶಕದ ವಿಂಟೇಜ್ ಪೀಠೋಪಕರಣವನ್ನು ಹಾಗೆಯೇ ಉಳಿಸಿಕೊಂಡು ಸಣ್ಣ ಪುಟ್ಟ ಬದಲಾವಣೆಗಳ ಜೊತೆಗೆ ಒಂದು ಲಿಫ್ಟ್ ಅಳವಡಿಸಿದ್ದಾರೆ. ಈ ಮನೆಯ ಪಾರ್ಕಿಂಗ್ನಲ್ಲಿ ಒಟ್ಟು 5 ಕಾರುಗಳನ್ನು ನಿಲ್ಲಿಸಲು ಅವಕಾಶವಿದೆ. ತಮ್ಮ ಮನೆಯ ಬಗ್ಗೆ ಹೇಳಿರುವ ನಟಿ Meghana Raj, ನಾನು ಮತ್ತು ಚಿರು ಹೇಗೆ ಮನೆ ಕಟ್ಟಬೇಕು ಅಂದುಕೊಂಡಿದ್ದೆವು, ಈ ಮನೆ ಅದೇ ರೀತಿ ಇತ್ತು. ಇಲ್ಲಿ ಇನ್ಫಾರ್ಮುಲಾ ಲಿವಿಂಗ್ ರೂಮ್, ಪಕ್ಕದಲ್ಲೇ ಡೈನಿಂಗ್ ಏರಿಯಾ, ಅದರ ಪಕ್ಕದಲ್ಲೇ ಓಪನ್ ಕಿಚನ್ ಇವೆಲ್ಲ ಒಂದೇ ಸಾಲಿನಲ್ಲಿವೆ. ನಾವು ಈ ಮೊದಲು ವಾಸವಿದ್ದ JP ನಗರದಲ್ಲಿದ್ದ ಮನೆ 25 ವರ್ಷಗಳಿಗಿಂತ ಹಳೆಯದಾಗಿತ್ತು. ನಾನು ಮತ್ತು ಚಿರು ಒಂದು ಅಪಾರ್ಟ್ಮೆಂಟ್ ನೋಡಿದ್ದೆವು. ಅದರ ವಿನ್ಯಾಸ ನಮಗೆ ಇಷ್ಟವಾಗಿತ್ತು. ನಮ್ಮ ಹಳೆ ಮನೆಯ ಜಾಗದಲ್ಲಿ ಅಪ್ಪ ಮತ್ತು ಅಮ್ಮನಿಗೆ ಒಂದು ಪೆಂಟ್ ಹೌಸ್ ಕಟ್ಟಿ ಅದರ ಕೆಳಗೆ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟುವ ಆಲೋಚನೆ 2020ರಲ್ಲೇ ಮಾಡಿದ್ದೆವು. ಚಿರು ಕನಸಿನಂತೆ ಅಲ್ಲಿ ಕಟ್ಟಡ ರೆಡಿಯಾಯಿತು. ಆ ಜಾಗದಲ್ಲಿ ಈಗ ರೆಸ್ಟೋರೆಂಟ್ ಇದೆ. ಅವರ ಸ್ನೇಹಿತ ಸಂತೋಷ್ ಈ ಮನೆ ತೋರಿಸಿದ್ದರು. ಆ ಮನೆ ನೋಡಿದ ತಕ್ಷಣ ನನಗೆ ಪಾಸಿಟಿವ್ ಅನುಭವದಿಂದಾಗಿ ಈ ಮನೆಯಲ್ಲಿ ವಾಸಿಸಲು ನಿರ್ಧರಿಸಿದೆವು. ಈ ಮನೆಯನ್ನು ಮಾಲೀಕರು ತುಂಬನೇ ಗಟ್ಟಿಮುಟ್ಟಾಗಿ ಕಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಈ ಮನೆಯಲ್ಲಿ ನನ್ನ ಫೇವರೇಟ್ ಸ್ಥಳ informal living room, walk in wardrobe ಮತ್ತು ಇನ್ಫಾರ್ಮುಲಾ ಬಾಲ್ಕನಿ. ಈ ಬಗ್ಗೆ ನನಗೆ ಹೆಮ್ಮೆ ಇದೆ.
ಮಗ ರಾಯನ್ ಸ್ಕೂಲ್ ಕೂಡ ಮನೆಗೆ ತುಂಬ ಹತ್ತಿರವಿದೆ ಎಂದಿದ್ದಾರೆ Meghana Rajರವರು. ಇನ್ನು Meghana Rajರವರ ಮನೆ ಬಗ್ಗೆ ತಿಳಿದು ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ.